ಕಾಂಗ್ರೆಸ್ ಪಕ್ಷ ಸಂಘಟನೆಗೆ ಕಾರ್ಯಕರ್ತರು ಸಿದ್ದರಾಗಿ. ಹೊಸ ವರ್ಷದ ದಿನದಂದು ಕಾರ್ಯಕರ್ತರ ಸಭೆ, ಹೊಸ ರಾಜಕಾರಣಕ್ಕೆ ಮುನ್ನುಡಿ, ಅತೃಪ್ತರಿಗೆ ಚಾಟಿ ಏಟು, ಕಾರ್ಯಕರ್ತರಲ್ಲಿ ಉತ್ಸಾಹ ತುಂಬಿದ ಮಾಜಿ ಸಚಿವ ಎನ್ ಎಚ್ ಶಿವಶಂಕರ ರೆಡ್ಡಿ. ಗೌರಿಬಿದನೂರು ದಶಕಗಳಿಂದಲೂ ತಾಲೂಕಿನ ರಾಜಕೀಯ ಶಕ್ತಿ ಕೇಂದ್ರ ಹೆಚ್ ನಾಗಸಂದ್ರದಲ್ಲಿ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರ ಮಾಜಿ ಸಚಿವ ಎನ್ ಎಚ್ ಶಿವಶಂಕರ ರೆಡ್ಡಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ ಮತ್ತು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದರು. ಈ ವೇಳೆ ಮಾತನಾಡಿದ ಎನ್ ಎಚ್ ಶಿವಶಂಕರ ರೆಡ್ಡಿ, ಕಾಂಗ್ರೆಸ್ ಪಕ್ಷದ ಹಿರಿಯ ಧೀಮಂತ ನಾಯಕರು ಮತ್ತು ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಹಾಗೂ ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರ ಅಗಲೀಕರಣ ದೇಶಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ನೋವುಂಟಾಗಿದ್ದು ತುಂಬಲಾರದ ನಷ್ಟವಾಗಿದೆ. ಅವರಿಬ್ಬರು ತಮ್ಮ ಅಧಿಕಾರಾವಧಿಯಲ್ಲಿ ಸಾಕಷ್ಟು ಜನಪರ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿರುವುದು ನಿಜಕ್ಕೂ ಸ್ಮರಣೀಯವಾಗಿದೆ. ಅವರ ತತ್ವ, ಬದ್ಧತೆ ಮತ್ತು ಆದರ್ಶಗಳನ್ನು ಪಾಲಿಸೋದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಅಂತ ಹೇಳಿ ಎಲ್ಲರೂ ಗೌರವಪೂರ್ವಕವಾಗಿ ಒಂದು ನಿಮಿಷಗಳ ಕಾಲ ಮೌನಾಚರಣೆ ಮಾಡಿ ಅವರ ಆತ್ಮಕ್ಕೆ ಶಾಂತಿ ಕೋರಿದ್ರು. ಇನ್ನು ಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕೆಲವೊಂದು ತಾಂತ್ರಿಕ ಕಾರಣಗಳಿಂದ ನಾವು ಸೋತಿದ್ದೇವೆ. ಆದರೆ ಕಾರ್ಯಕರ್ತರು ಇಂದಿಗೂ ಧೃತಿಗೆಡದೆ ಆತ್ಮಸ್ಥೈರ್ಯದಿಂದ ಪಕ್ಷ ಸಂಘಟನೆಯಲ್ಲಿದ್ದಾರೆ. ಚುನಾವಣೆಯಲ್ಲಿ ಘಟಿಸಿದ ಕಹಿ ನೆನಪುಗಳನ್ನು ಮೆಲುಕು ಹಾಕೋದು ಮತ್ತು ಪಕ್ಷದ್ರೋಹ ಮಾಡಿದವರ ಬಗ್ಗೆ ಮಾತನಾಡುವ ಅವಶ್ಯಕತೆ ಇಲ್ಲ. ನನ್ನ ಅಧಿಕಾರಾವಧಿಯಲ್ಲಿ ಕ್ಷೇತ್ರದಲ್ಲಿ ನಡೆದ ಅಭಿವೃದ್ಧಿ ಕಾರ್ಯಗಳು ಈ ಭಾಗದ ಜನತೆಗೆ ಶಕ್ತಿ ನೀಡಿದೆ, ಉದ್ಯೋಗದ ಅವಕಾಶಗಳನ್ನು ಕಲ್ಪಿಸಿದೆ, ಭೂಮಿ ಬೆಲೆ ಗರಿಷ್ಠ ಮಟ್ಟಕ್ಕೆ ತಲುಪಿದೆ. ರೈತರ ಹಿತದೃಷ್ಟಿಯಿಂದ ಸಾಕಷ್ಟು ನೀರಾವರಿ ಯೋಜನೆಗಳನ್ನು ಅನುಷ್ಠಾನ ಮಾಡುವ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇವೆ. ಶೈಕ್ಷಣಿಕ, ಸಾಮಾಜಿಕ, ವೈದ್ಯಕೀಯ ಸೇರಿದಂತೆ ಅನೇಕ ಕ್ಷೇತ್ರಗಳ ಅಭಿವೃದ್ಧಿಗೆ ಶ್ರಮಿಸಿದ್ದೇವೆ ಎಂದರು. ಮುಂಬರುವ ಮೂರ್ನಾಲ್ಕು ತಿಂಗಳಲ್ಲಿ ಸ್ಥಳೀಯ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಎದುರಾಗುವ ನಿಟ್ಟಿನಲ್ಲಿ ಕಾರ್ಯಕರ್ತರು ಸನ್ನದ್ಧರಾಗಬೇಕಿದೆ. ಕ್ಷೇತ್ರದಲ್ಲಿ ಕಳೆದ ಒಂದೂವರೆ ವರ್ಷದಿಂದ ರಾಜಕೀಯ ವಿದ್ಯಮಾನಗಳು ಮತ್ತು ಪರಿಸ್ಥಿತಿ ಬಗ್ಗೆ ಜನಸಾಮಾನ್ಯರು ಅರಿತಿದ್ದಾರೆ. ನಮ್ಮ ಅಧಿಕಾರಾವಧಿಯಲ್ಲಿ ನಡೆದ ಪ್ರಗತಿಪರ ಕಾರ್ಯಗಳನ್ನು ಸ್ಮರಿಸುತ್ತಿದ್ದಾರೆ. ಮತ್ತೆ ಅವರ ಮನೆ ಬಾಗಿಲಿಗೆ ತೆರಳಿ ಪಕ್ಷದ ಸಂಘಟನೆ ಮಾಡುವ ಮೂಲಕ ಅವರಲ್ಲಿನ ಆತ್ಮಸ್ಥೈರ್ಯ ಗಟ್ಟಿಗೊಳಿಸುವ ಕೆಲಸ ಮಾಡ್ತೇವೆ ಎಂದರು.
ಮಾಡ್ಕೊಂತೀರಾ, ಸ್ವಾಗತ ಮಾಡ್ತೀರಾ?
ಅಲ್ಲ, ಈಗ ನೋಡಿ, ನಾನಾಗಲೇ ಹೇಳಿದೆ, ರಾಜಕೀಯ ನಿಂತು ನೀರಲ್ಲ ಅಂತ ಹೇಳಿದ್ದೀನಿ ನಾನು. ಕೆಲವು ಸಂದರ್ಭದಲ್ಲಿ ಬದಲಾವಣೆ ಆಗ್ಬೋದು, ಬರ್ಬೋದು. ನಮಗೆ ನಮ್ಮ ಕಾರ್ಯಕರ್ತರ ಅಭಿಪ್ರಾಯ ತಗೊಂಡು ಅಂಥದ್ರ ಬಗ್ಗೆ ನಾವು ಖಂಡಿತ ಅವ್ರನ್ನ ಸೇರಿಸ್ಕೊಳ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಆಗೋ ತನಕ ಏನು ಹೇಳೋಕ್ಕಾಗಲ್ಲ. ಬಟ್ ನಾನಂತೂ ಒಂದು ಕೊನೆ ಹಂತಕ್ಕೆ ಹೇಳ್ತೀನಿ, ನಾವು ಯಾವ ಕಾರಣಕ್ಕೂ ಪಕ್ಷ ಅಥವಾ ಸಂಘಟನೆಯಲ್ಲಿ ನಾವು ಹಿಂದೆ ಬೀಳೋದಿಲ್ಲ. ನಮ್ಮ ಕೆಲಸ ನಾವು ಮಾಡ್ತಾ ಇರ್ತೀವಿ. ಈಗ ಇದಾದಮೇಲೆ ನಾನು ಎಲ್ಲರ ಜೊತೆ ಮಾತಾಡಿಕೊಂಡು ಪ್ರತಿ ಹಳ್ಳಿಗೆ ಮತ್ತೆ ಸಂಘಟನೆಗೆ ನಾನು ಹೋಗ್ತೀನಿ. ಹಳ್ಳಿ ಪಂಚಾಯತಿಯಲ್ಲಿ ಪಕ್ಷ ಸಂಘಟನೆ ಮಾಡ್ತೀನಿ.
ಅಲ್ಲ, ಎಲೆಕ್ಷನ್ಸ್ ಅಲ್ಲ, ನಾಮಿನೇಟೆಡ್ ನಾಮಿನೇಟೆಡ್.
ನಾಮಿನೇಷನ್.
ನಾಮಿನೇಷನ್ಸ್ದು ಸ್ವಲ್ಪ ಗೊಂದಲ ಇದೆ. ನಾಮಿನೇಷನ್ಸ್ದು ನಾವು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಆದ್ಯತೆ ಕೊಡಬೇಕು ಅಂತ ನಮ್ಮ ನಿಲುವಿದೆ. ಮತ್ತು ನಮ್ಮ ಅಧ್ಯಕ್ಷರು ಕೂಡ ಒಪ್ಕೊಂಡು ಒಂದು ಸಭೆ ಮಾಡೋಣ ಅಂತ ಹೇಳಿದರು. ಅದು ಕಾರಣಾಂತರಗಳಿಂದ ಅದು ಮುಂದಕ್ಕೆ ಹೋಗದೇ ಇದೆ. ಮೊನ್ನೆನೂ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಮಾತಾಡೋಣ ಮಾಡೋಣ ಅಂತೇಳಿ ನಮ್ಮ ಜಿಲ್ಲಾ ಮಂತ್ರಿಗಳು ಹೇಳಿದರು. ನಾವು ಯಾವ ಕಾರಣಕ್ಕೂ ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಬಿಟ್ಕೊಡೋ ಪ್ರಶ್ನೆ ಇಲ್ಲವೇ ಇಲ್ಲ.
ಯಾಕೆಂದರೆ ಅವರು ಇದ್ದರೆ ನಾವಿರ್ತೀವಿ, ಅವರ ಅಸ್ತಿತ್ವಕ್ಕೆ ಧಕ್ಕೆ ಬಂದರೆ ನಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬರುತ್ತೆ. ಅದರಿಂದ ಬರೋ ದಿವಸದಲ್ಲಿ ಇನ್ನೇನು ಮತ್ತೆ ಬಡ್ಜೆಟ್ ಬಂತು, ಈಗ ಏನು ಮಾಡ್ತಾರೋ ನೋಡಿ. ನಾವು ಅದೊಂದು ಯಾವ ರೀತಿ ಮಾಡ್ತಾರೆ ಪಕ್ಷದ ಇದರಲ್ಲಿ ಹಾಕಿದ್ದೀವಿ ನಾವು ಇದ್ರ ಬಗ್ಗೆ. ಬಹುಶಃ ಸೂಕ್ತ ಸೂಕ್ತವಾಗಿ ಆಗ್ಬೋದು ಅಂತೇಳಿ ನನ್ನ ನಂಬಿಕೆ.
ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರೇ ಇಲ್ಲಿದ್ದಾರಲ್ಲ, ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರೇ ನಮ್ಮ ತಾಲೂಕಿನವರಾಗಿದ್ದಾರೆ. ನಮ್ಮ ತಾಲೂಕಿನಿಗೆ ಯಾಕೆ ಅವರು ಒತ್ತು ಕೊಡಲಿಲ್ಲ ಅಂತ
ಅಧ್ಯಕ್ಷರು ಪ್ರಯತ್ನ ಮಾಡ್ತಾ ಇದ್ದಾರೆ ನನಗೆ ತಿಳಿದ ಮಟ್ಟಿಗೆ. ಈಗ ಏನಾಗಬೇಕು, ಈಗ ಇದು ಸುಮ್ಮನೆ ಏನೋ ಒಂದು ಮಾಡೋಕ್ಕಾಗಲ್ಲ. ಇಬ್ಬರನ್ನ ನಾನು ಹೇಳಿದ್ದೀನಿ, ನಮ್ಮ ಕಾರ್ಯಕರ್ತರನ್ನೆಲ್ಲ ಒಂದು ಸಭೆ ಕರೆದು, ನೀವು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕೂತ್ಕೊಂಡು ಸಭೆ ಕರೆದು ನಮ್ಮ ನೋವಿನ ನಿಲುವುಗಳು, ನಮ್ಮ ಕಾರ್ಯಕರ್ತ ಅನಿಸಿಕೆಗಳನ್ನು ಆಲಿಸಿ ನೀವು ನಿರ್ಧಾರ ತಗೊಳ್ಳಿ ಅಂತ ಹೇಳಿದ್ದೀನಿ. ಅದು ಕೈಗೂಡಿ ಬರಲಿಲ್ಲ. ಆಮೇಲೆ ಬೇಕಾದ್ರೆ ಅವ್ರು ಮೈಕ್ ಹ್ಯಾಂಡ್ ಓವರ್ ಮಾಡ್ತೀನಿ, ಮಾತಾಡಿ. ಹಾಂ
ಅದು ಮಾಡಿದಾರ ಅವರು ಅಂತ ನಮ್ಮ ಪ್ರಶ್ನೆ.
ಮಾಡಿ ಅವ್ರು ಹೇಳಿ, ಆಮೇಲೆ ಬೇಕಾದ್ರೆ ಹೇಳಿ.
ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಈ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ
ನಾನು ನಾನು ಮುಗಿದ ಮೇಲೆ ಅವರು ಒಂದು ಬೇಕಾದ್ರೆ ರಿಯಾಕ್ಟ್ ಮಾಡಲಿ. ಹಾಂ, ಬೇರೆ ವಿಚಾರಗಳು
ನಗರಸಭೆಯಲ್ಲಿ ಹದಿನೈದು ಸಂಖ್ಯಾ ಬಲ ಹೊಂದಿದೆ ಕಾಂಗ್ರೆಸ್ ಪಕ್ಷ. ಈಗ ಅದರಲ್ಲಿ ಒಂದು ಮೂರರಿಂದ ನಾಲ್ಕು ಜನ ಆ ಪಕ್ಷೇತರ ಅಭ್ಯರ್ಥಿಯ ಕಡೆಗೆ ಸೇರ್ಪಡೆ ಆಗಲಿದ್ದಾರೆ ಅತಿ ಶೀಘ್ರದಲ್ಲೇ.
ಹ್ಞೂ
ಇದರಿಂದ ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಗರ ವ್ಯಾಪ್ತಿಯಲ್ಲಿ ಒಂದು ರೀತಿ ಶಕ್ತಿ ಕುಂದುತ್ತಾ ಇದೆಯಲ್ಲ.
ಏನಿಲ್ಲ, ಈಗ ನಾನಾಗಲೇ ಹೇಳಿದೆ ನಿಮಗೆ, ಕೆಲವರು ಸ್ವಾರ್ಥಕ್ಕೋಸ್ಕರ ರಾಜಕಾರಣ ಮಾಡೋರಿರ್ತಾರೆ, ಕೆಲವರು ಪಕ್ಷಕ್ಕೋಸ್ಕರ ರಾಜಕಾರಣ ಮಾಡ್ತಾವರು ಇರ್ತಾರೆ. ಸ್ವಾರ್ಥಪರಿಗಳು ಯಾವತ್ತೂ ಕೂಡ ಒಂದು ಕಡೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರಿಗೆ ಎಲ್ಲಿ ಅವ್ರಿಗೆ ಅನುಕೂಲ ಆಗುತ್ತೋ ಅಥವಾ ಅನಾನುಕೂಲ ಆದಾಗ ಅವ್ರು ಏನು ಮಾಡ್ತಾರೆ, ಬೇರೆ ಕಡೆ ನೋಡ್ತಾರೆ. ಸೊ ಹಾಗಾಗಿ ಅದರಿಂದ ಅಂಥವರಿಂದ ನಮಗೇನು ಪಕ್ಷಕ್ಕೆ ಏನು ದೊಡ್ಡ ಹಾನಿ ಏನಾಗಲ್ಲ. ಅಂಥವ್ರ ಮೇಲೆ ಜನಕ್ಕೇನು ವಿಶ್ವಾಸನೂ ಇರಲ್ಲ. ನನಗೆ ಗೊತ್ತಿದೆ ಯಾರ್ಯಾರು ಏನೇನು ಅವ್ರ ವಾರ್ಡ್ಗಳಲ್ಲಿ ಅವ್ರ ಜನ ಯಾವ ಥರ ಪ್ರತಿಕ್ರಿಯೆ ಮಾಡ್ತಾರೆ, ಯಾವ ಥರ ಕೆಲಸ ಕಾರ್ಯ ಮಾಡ್ತಾಯಿದ್ದಾರೆ ಗೊತ್ತಿದೆ. ನೀವು ವಾರ್ಡಲ್ಲಿ ಹೋಗಿ ಸರ್ವೆ ಮಾಡಿ, ಈಗ ಯಾರ್ಯಾರು ಹೋಗ್ತೀರಿ ಅಂತ ಹೇಳ್ತಿರಲ್ಲ, ಅವ್ರ ವಾರ್ಡ್ಗಳಲ್ಲಿ ಜನರ ಪ್ರತಿಕ್ರಿಯೆ ಕೇಳಿ ಹೇಳ್ತಾರೆ, ನಿಮ್ಗೆ ಗೊತ್ತಾಗುತ್ತೆ. ಇದು ಯಾವುದೋ ಒಂದು ಸ್ವಾರ್ಥಕ್ಕೆ ಏನೋ ಮಾಡ್ಕೊಡೋಂಥವ್ರಿಗೆ ಭಾಳ ದಿವಸ ಅವ್ರು ಎಲ್ಲೂ ಇರಲ್ಲ. ಸೊ ಇದೇನೋ ನಾವು ನೋಡಿದ್ದೀವಿ. ಅದಕ್ಕೆ ನಾವು ಆಲ್ಟರ್ನೇಟಾಗಿ ಏನು ಮಾಡಬೇಕು ಅಷ್ಟೇ ಶಕ್ತಿ ನಮಗಿದೆ, ಪಕ್ಷಕ್ಕಿದೆ. ಇವ್ರು ಹೋದ ತಕ್ಷಣ ಏನು ಪಾರ್ಟಿ ಏನು ಖಾಲಿ ಆಗಲ್ಲ. ಅಲ್ಲಿ ಈಗಲೇ ಆಲ್ರೆಡಿ ನಮಗೆ ನಾವು ರೆಡಿ ಇದ್ದೀವಿ, ನಾವು ರೆಡಿ ಇದ್ದೀವಿ ಅಂತೇಳಿ ನಮಗೆ ನಾವು
ಇಲ್ಲ, ಈ ಪ ನಿಮ್ಮ ಪಕ್ಷ ಬರೋರು ಇದ್ದಾರಾ ಈಗ ಬೇರೆ ಕಡೆಯಿಂದ?
ಖಂಡಿತ. ಈಗ ಏನಾಗ್ತದೆ, ಯಾರು ಒಂದು ಒಳ್ಳೆಯವ್ರು ಹೋದರೆ ಅದರಿಂದ ಅವ್ರಿಗೆ ಲಾಭ ಆಗ್ಬೋದು. ಎಲ್ಲ ಸ್ವಾರ್ಥಕ್ಕೆ ಹೋಗೋರು ಎಲ್ಲ ಸ್ವಾರ್ಥಪರ ಒಂದು ಕಡೆ ಸೇರಿಕೊಂಡ್ರೆ ಏನಾಗ್ತದೆ, ಅದರಿಂದ ಅಲ್ಲಿ ಇನ್ನು ಬೇರೆ ಸಮಸ್ಯೆಗಳು ಬಿಗಡಾಯಿಸ್ತಾರೆ ಅಷ್ಟೆ. ಸೊ ಅದರಿಂದ ನಮಗೇನಂತ ನಷ್ಟ ಆಗೋದಿಲ್ಲ. ನಷ್ಟ ಆದರೂ ನಾವು ಅದು ಬರ್ಸ್ ಅದನ್ನು ತುಂಬಿಕೊಳ್ತಕ್ಕಂಥ ಶಕ್ತಿ ನಮಗಿದೆ. ಅವರು ಹೋಗೋರಿಗೆ ಸಕಾರಣ ಇರಬೇಕು. ಈಗ ಮುನ್ಸಿಪಾಲ್ಟಿಯಲ್ಲಿ ಎಲೆಕ್ಷನ್ ಮೊದಲು ಏನು ನಡೀತು, ಆಮೇಲೆ ನಡೀತು, ಕೆಲವ್ರಿಗೆ ನಮ್ಗೆ ಗೊತ್ತಿದೆ. ಎಲೆಕ್ಷನ್ ಯಾವ ಥರ ಆಯಿತು ಅನ್ನೋದು ಗೊತ್ತಿದೆ. ಆ ಥರ ಈಗ ಜೊತೆಯಲ್ಲಿದ್ದು ಏನೋ ಸರಿ ಇಲ್ಲದೆ ಇರೋನ್ನ ದೂರ ಹೋಗೋದು ಬೆಟ್ರ್, ಒಳ್ಳೆಯದು. ಈಗ ಜೊತೆಯಲ್ಲಿದ್ದು ವಿಶ್ವಾಸದಿಂದ ಇದ್ದು ಮತ್ತೆ ಇನ್ನೇನೋ ಬೇರೆ ಥರ ಮಾಡುವಂಥ ವ್ಯಕ್ತಿಗಳನ್ನ ಇಟ್ಕೊಂಡು ಏನು ಮಾಡ್ತೀರಿ ನೀವು? ಅವ್ರು ಯಾವತ್ತಿದ್ರೂ ಅಪಾಯನೇ. ಅದಕ್ಕೆ ನಾವು ಅಂತ ತೀರಾ ಗೊತ್ತಾಗುತ್ತೆ ನಮ್ಗೆ.
ಅಂದರೆ ಅವರೆಲ್ಲ ವಿಶ್ವಾಸಘಾತಕರು ಅಂತ ಹೇಳ್ತೀರಾ?
ನೂರಕ್ಕೆ ನೂರು ಪರ್ಸೆಂಟ್ ವಿಶ್ವಾಸಘಾತಕರು ಅಂತಲೇ ಹೇಳ್ಬೇಕು. ಎಲ್ಲೂ ಅನುಭವಿಸಿ ಇಲ್ಲೆಲ್ಲ ಬಂದು ಅವ್ರಿಗೆ ಯಾರು ಟಿಕೆಟೇ ಕೊಡೋರಿಲ್ಲ. ಕೆಲವರಿಗೆಲ್ಲ ನಾವೇ ಕರೆದು ಬಲವಂತ ಟಿಕೆಟ್ ಕೊಟ್ಟು ನಿಲ್ಲಿಸಿ ಎಲೆಕ್ಷನ್ನಲ್ಲಿ ಒಂದು ಓಟು ಎರಡು ಓಟಲ್ಲಿ ಗೆದ್ ಗೆದ್ದಿದ್ದಾಯ್ತು ಅವರು. ಆದರೆ ಆ ಹಾಂ ಬಂದವರಿಗೆಲ್ಲ ಈಗ ಜೆ ಡಿ ಎಸ್ ಇಂದ ಜೆ ಡಿ ಎಸ್ ಇಂದ ಬಂದರು, ಮೂರು ಜನ ಬಂದರು.
ಪ್ರೆಸಿಡೆಂಟ್ಗಳು ಪ್ರೆಸಿಡೆಂಟ್ಗಳು ಮಾಡಿದ್ದೀವಿ ಅವಾಗ.
ಮೂರು ಜನಕ್ಕೂ ಪ್ರೆಸಿಡೆಂಟ್ ಮಾಡಿದ್ರು ನಾವು. ಮೂರು ಜನಕ್ಕೂ ಪ್ರೆಸಿಡೆಂಟ್ ಮಾಡಿದ್ವಿ, ಬ್ಲಾಕ್ ಪ್ರೆಸಿಡೆಂಟ್ಗಳು ಮಾಡಿದ್ವಿ. ಇನ್ನೇನು ಮಾಡ್ಬೋದು ನಾವು? ಅದು ಮಧ್ಯೆ ಬಂದಿರೋರಿಗೆ ಪಾಪ ಮೊದಲಿಂದ ಇದ್ದಂಥ ರಮೇಶ್ ಅಂತವ್ರು ಹಂಗೆ ಇದ್ದಾರೆ ಇನ್ನು. ಆದರೆ ಈ ಥರ ಅವಕಾಶವಾದಿಗಳು ಯಾವತ್ತೂ ಅಷ್ಟೇ, ನಾವು ಅದಕ್ಕೆ ಅಂಥವ್ರಿಗೇನು ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಸರ್, ನೀವು.
ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಕೇಶವರೆಡ್ಡಿ ಮಾತನಾಡಿ, ಕಾಂಗ್ರೆಸ್ ಪಕ್ಷವು ಕ್ಷೇತ್ರದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಮ್ಮೆಲ್ಲರ ನಾಯಕರಾದ ಎನ್ ಎಚ್ ಶಿವಶಂಕರ ರೆಡ್ಡಿಯವರ ನೇತೃತ್ವದಲ್ಲಿ ಸುಭದ್ರವಾಗಿದೆ. ಶೀಘ್ರದಲ್ಲೇ ಮುಂಬರುವ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಹಾಗೂ ಗ್ರಾಮ ಪಂಚಾಯತ್ ಚುನಾವಣೆಗಳು ಮತ್ತು ಎದುರಾಗುವ ಸವಾಲುಗಳನ್ನು ಎದುರಿಸುವ ನಿಟ್ಟಿನಲ್ಲಿ ಕಾರ್ಯಕರ್ತರು ಸಕ್ರಿಯವಾಗಿ ಚುರುಕಾಗಬೇಕಿದೆ. ಸ್ಥಳೀಯವಾಗಿ ಬೂತ್ ಮಟ್ಟದಿಂದ ಪಕ್ಷವನ್ನು ಸದೃಢಗೊಳಿಸುವ ಪ್ರಯತ್ನ ಮಾಡಬೇಕು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸಿದ್ಧರಾಗೋಣ ಅಂದರು. ಪತ್ರಕರ್ತರಿಗೆ ಶುಭ ಕೋರಿದ ಎನ್ ಎಚ್ ಶಿವಶಂಕರ ರೆಡ್ಡಿ, ವರ್ಷದ ಮುನ್ನೂರ ಅರವತ್ತು ದಿನಗಳು ಕೂಡ ಸಕ್ರಿಯವಾಗಿ ಕೆಲಸ ಮಾಡುವ ಮೂಲಕ ಸಮಾಜದ ಸ್ವಾಸ್ಥ್ಯ ಮತ್ತು ಸಾಮರಸ್ಯವನ್ನು ಕಾಪಾಡುವ ಮೂಲಕ ಎಲ್ಲ ವರ್ಗದ ಜನತೆಗೆ ಸಂದೇಶಗಳನ್ನು ನೀಡುವ ಪತ್ರಕರ್ತರು ನಿಜವಾದ ಸ್ನೇಹಜೀವಿಗಳು. ಇವರ ಬದುಕು ಸದಾ ಹಸನಾಗಿರಲಿ. ವರ್ಷದ ಮೊದಲ ದಿನ ಅವರನ್ನ ಭೇಟಿ ಮಾಡಿ ಶುಭ ಕೋರುವ ಮೂಲಕ ಸಂತಸ ವ್ಯಕ್ತಪಡಿಸಿದ್ರು. ತಾಲೂಕಿನ ಎಲ್ಲ ಪತ್ರಕರ್ತರಿಗೆ ಉಡುಗೊರೆ ನೀಡಿ ಶುಭ ಹಾರೈಸಿದ್ರು. ಸಭೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬಿಪಿ ಅಶ್ವಥ್ ನಾರಾಯಣಗೌಡ, ವೇದಲವೇಣಿ ಎನ್ ವೇಣು, ಒಬಿಸಿ ಘಟಕದ ಅಧ್ಯಕ್ಷರಾದ ಜಿಲಕುಂಟೆ ಗಂಗಾಧರಪ್ಪ, ತಾರಾನಾಥ್, ಮುಖಂಡರಾದ Maralur Hanumanthareddy Swamy, H N Prakash Reddy, V Ramesh, Ashwath Narayanappa, Jalahalli R Venugopal, Girish, Shyam, R P Gopinath, Ramesh, Kalpana, Vijay, Jagannath Babu, Ramesh Naik, Narasimhareddy ಸೇರಿದಂತೆ ಅನೇಕ ಮಂದಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಭಾಗವಹಿಸಿದರು.